ಎಲ್ರಿಗೂ ನಮಸ್ಕಾರ. ಬನ್ನಿ ಹಿಂಗೆ ಹೋಗಂಗೆ ಬಂದ್ಬೇಡ. ಎಲ್ಲಿಗೆ? ತುಮಕೂರಿಗೆ. ತುಮಕೂರಿಗೆ ಅಂದರೆ ಗೊತ್ತಿಲ್ವಾ ಗುರು? ಮಾಮೂಲಿ ಏನಲ್ಲಿ ವಿಶೇಷ? ತುಮಕೂರು ಅಂದ್ರೇ ಕಲ್ಪತರು ನಾಡು. ಅಲ್ಲೇನು ವಿಶೇಷ ಇದೇ ಗುರು, ಮುನಿಯಪ್ಪನ ಪೂಜೆ, ಮುನಿಯಪ್ಪನ ಬಾಡೂಟ. ಬನ್ನಿ ಹಿಂಗೆ ಹೋಗಿ ಹಂಗೆ ಬಂದ್ಬೇಡ, ಪಟ್ ಪಟ್ ಪಟ ಅಂತ ಹೇಳ್ಬಿಡ್ತೀನಿ. ಇದು ನಮ್ಮ ಅಜ್ಜಿ ತಾತನ ಊರು, ಅಂದರೆ ನಾನು ಹುಟ್ಟಿ ಬೆಳೆದಂತಹ ಊರು. ಇವತ್ತು ಅಲ್ಲಿ ನಮ್ಮ ಮಾವ ಅತ್ತೆ ಮಾಡ್ತಾಯಿದ್ದಾರೆ ಮುನೀಶ್ವರನ ಪೂಜೆ. ನನ್ನನ್ನು ಕೂಡ ಕರೆದಿದ್ರು, ಹಾಗಾಗಿ ನಾನು ಕೂಡ ಹೋಗ್ತಾಯಿದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಫುಲ್ ನೋಡಿ ಎಲ್ಲ ಖಾನ್ದಾಳೆ ಸೇರ್ಕೊಂಡು ಜಾತ್ರೆ ಮಾಡ್ತಾಯಿದ್ದೀವಿ ಅಲ್ಲಿ. ಫುಲ್ ಎಲ್ಲ ನಂದೇನಂದರೆ ದೊಡ್ಡ ಕುಟುಂಬ, ಫುಲ್ಲು ಚಿಕ್ಕದಾಗಿ ಹಬ್ಬ ಮಾಡಿದ್ರು ಅದು ದೊಡ್ಡದಾಗಿ ಜಾತ್ರೆ ಥರನೇ ಕಾಣುತ್ತೆ ನಿಮಗೆ. ಫುಲ್ಲು ನಾವೊಂಥರ ಗೊತ್ತು ತಾನೆ ಗೌಡ್ರು. ಈ ಬಿಸಿಲಲ್ಲಿ ಮಟನ್ ಊಟ ಅಂದರೆ ಕೇಳಬೇಕಾ ಗುರು? ಮೇಲೆ ನೀರು ಇಳೀತಾ ಇರುತ್ತೆ, ಕೆಳಗಡೆ ಹಾ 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 ಬಿಸಿ ಬಿಸಿ ಒಳಗಡೆ ಮುದ್ದೆ ಸೇರಿಸ್ಕೊಂಡು ನುಂಗ್ತಾಯಿದ್ರೆ ಏನು ನನ್ನ ಮಗನ ಸ್ವರ್ಗ ಅಲ್ವಾ ಗುರು? ನೋಡು ಗುರು, ತೋಟದಲ್ಲಿ ಎಲ್ಲ ಕೋಳಿ ಗೀಳಿ ಎಲ್ಲ ಸೀಕ್ಕೊಂಡು ನಮ್ಮ ಹುಡುಗರು, ನಮ್ಮ ಬ್ರದರ್ಸ್ ಗುರು ಇವರೆಲ್ಲ. ಫುಲ್ ಒಂಥರ ಜಾತ್ರೆ ಗುರು. ಇಲ್ಲೊಂದು ಚಿಕ್ಕದಾಗಿ ದೇವ್ರು ಮಾಡ್ತಾರೆ ಗುರು ಊರಲ್ಲಿ. ಫುಲ್ ಏನು ಗೊತ್ತಾ ಗುರು, ಸಮ್ಮರ್ ಡೇಸ್ ಅಂದರೆ ಗೊತ್ತು ತಾನೇ, ಎಲ್ಲ ಕಡೆನೂ ಮಾಡೇ ಮಾಡ್ತಾರೆ ಮುನೇಶ್ವರನ. ಹಾಗೆ ಕೂಡ ನಮ್ಮಲ್ಲೂ ಕೂಡ ಮುನೇಶ್ವರನ್ ಮಾಡ್ತಾಯಿದ್ದಾರೆ. ಎಲ್ಲ ಸೇರ್ಕೊಂಡು ಮಾಡೋದು ಕುತ್ಕೊಂಡು ಗುರು ಗುರು ಅವನ್ನ ಇವ್ನು ರೇಗಿಸ್ಕೊಂಡು, ಇವ್ನು ಅವ್ನು ರೇಗಿಸ್ಕೊಂಡು, ಮಾಮೂಲಿ ಇಲ್ಲಿ ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ ಗುರು ಯಾರಿಗೂ. ಬಟ್ ನಾವೇನು ಗೊತ್ತಾ ಗುರು, ಹಂಗಿಲ್ಲ ಗುರು, ಫುಲ್ಲೆಲ್ಲ ಒಳ್ಳೆಯವ್ರು ಗುರು ನಮ್ಮವರು. ನಾವು ಗೊತ್ತಾ ಮುಂದೆ ನಗ್ನಗ್ತಾ ಮಾತಾಡ್ತಾ ಇರ್ತಾರೆ ನಮ್ಮವರೆಲ್ಲ, ಗೊತ್ತು ನನಗೂ. ಬಟ್ ಮುಂದೆ ಊಟಕ್ಕೆ ಕುತ್ಕೊಂಡಾಗ ಎಲ್ಲರೂ ಜಾತ್ರೆ ಗುರು, ಅಣ್ಣ ಗುರು, ತಮ್ಮ ಗುರು ಅಂದ್ಕೊಂಡು ಊಟ ಮಾಡ್ತಾ ಇರ್ತೀವಿ ಗುರು ನಾವು ಎಲ್ಲ ಗುರು. ಸೂಪರ್ ಗುರು ನಮ್ಮ ಫ್ಯಾಮಿಲಿ ನೋಡು ಗುರು, ಎಲ್ಲ ಅಜ್ಜಂದಿರು, ತಾತಂದಿರು, ಚಿಕ್ಕಮ್ಮಂದಿರು, ತಮ್ಮಂದಿರು, ತಾಯಂದಿರು ಎಲ್ಲ ಸೇರ್ಕೊಂಡು ಮಾಡುವಂಥದ್ದೇ ಮುನೇಶ್ವರನ ಪೂಜೆ ಗುರು. ನೋಡೋಕ್ಕೆ ಒಂಥರ ಸೂಪರ್ ಗುರು. ಫುಲ್ ಒಂಥರ ಎಂಜಾಯ್ ಮಾಡಿಕೊಂಡು ಹುಡುಗರ ಜೊತೆ ಸೇರಿಕೊಂಡು ನಗ್ನಗ್ತಾ ಅವ್ನ ಕಾಲು ಎಳ್ಕೊಂಡು ಇವ್ನ ಕಾಲು ಎಳ್ಕೊಂಡು ಹುಡುಗರ ಜೊತೆ ಆಟ ಆಡಿಕೊಂಡು ಫುಲ್ ಒಂಥರ ಲೈಫ್ ಎಂಜಾಯ್ ಮಾಡ್ಕೊಂಡಿರಬೇಕು ಗುರು. ಈಗ ಇವತ್ತಿನ ಡೇ ನಾಳೆ ಸಿಗಲ್ಲ ಗುರು. ದೊಡ್ಡೋರು ಅನ್ಬೋದು ಗುರು, ಏನು ಗುರು ಹಿಂಗಾಡ್ತಾರೆ ಹುಡುಗರು ಅಂತ. ದೊಡ್ಡವ್ರಿಗೆ ಏನು ಗೊತ್ತು ಗುರು, ಇವತ್ತು ಆಯುಸ್ಸೇ ಗ್ಯಾರಂಟಿ ಇಲ್ಲ ಅಂತ. ಒಂಥರ ಲೈಫ್ನ ಎಂಜಾಯ್ ಮಾಡ್ಕೊಂಬಿಡ್ಬೇಕು ಗುರು. ಹಂಗೆ ನಾವು ಒಂಥರ ಗುರು, ಅದೇ ಥರನೇ ಗುರು. ನಾವು ಗೊತ್ತು ತಾನೇ ತುಮಕೂರು ಹುಡುಗರು, ತುಮಕೂರಲ್ಲಿ ಹುಟ್ದವ್ನು ಗುರು ನಾನು. ನಾನು ಹಂಗೇನಿಲ್ಲ ಗುರು, ಹುಡುಗರ ಜೊತೆ ಹುಡುಗರಾದ ಇದ್ದಾಗ ಇದ್ದಾಗ ಮಗು ಆದಾಗ ಮಗು ಆಗ್ಬಿಡ್ತೀನಿ, ದೊಡ್ಡವ್ರ ಜೊತೆ ಇದ್ದಾಗ ಗೊತ್ತು ತಾನೇ ನನ್ನ ಕೆಣಕಿದ್ರೆ ಯಾರೂ ಉಳಿಯಲ್ಲ ಅಂತ. ಆ ಥರ ದೊಡ್ಡವನಲ್ಲ ಗುರು ನಾನು, ಡೈಲಾಗೆಲ್ಲ ಹೊಡಿಯಲ್ಲ, ಅಣ್ಣ ಅಂದ್ಕೊಂಡು ಸುಮ್ಮನೆ ಬಂದ್ಬಿಡ್ತೀನಿ ಗುರು ನಾನು. ನೋಡು ಗುರು, ಇವ್ನು ಕ್ಯೂಟ್ ಗುರು ದೈವಿಕ್ ಅಂತ ಎಲ್ಲ ಹಾಯ್ ಮಾಡಿಬಿಡಿ ಗುರು ಒಂದ್ಸಲಿ. ನಮ್ಮ ಮಾವನ ಮಗ ಗುರು, ತುಂಬ ಚೂಟಿ ಇದ್ದಾನೆ, ನನಗಿಂತ ಚೂಟಿ ಇದ್ದಾನೆ. ಇವರಣ್ಣ ನನಗೆ ಫೇವ್ರೇಟ್ ಅಂದರೆ ಪ್ರಜ್ಜು ಗುರು, ಅವನು ಇನ್ನೂ ಹೆವಿ ಚೂಟಿ ಇದ್ದಾನೆ ಗುರು. ಹುಡುಗರ ಜೊತೆ ಎಲ್ಲ ಆಟ ಆಡ್ಕೊಂಡು ಕಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರೆ, ನನ್ನ ಮಗನ ಮಟನ್ ಸಾರಲ್ಲಿ ಮುದ್ದೆ ಒಳಸಿ ನುಂಗ್ತಾಯಿದ್ರೆ ನನ್ನ ಮಗನ ಸ್ವರ್ಗ ಗುರು. ಜೊತೆಗೊಂದು ಜನ್ನೆ ಸಾರು ಕುಡ್ದೆ ಗುರು ನಾನು, ಫುಲ್ಲು ಸೂಪರಾಗಿತ್ತು ಗುರು. ಒಂಥರ ಎಂಜಾಯ್ ಮಾಡಿದೆ ನಾನು. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ಒಂದು ಲೈಕ್, ಒಂದು ಕಮೆಂಟ್, ಒಂದು ಸಬ್ಸ್ಕ್ರೈಬ್ ಕೊಟ್ಬಿಡಿ ಗುರು. ನಿಮ್ಮ ಮನೆ ಮಗ ಗುರು ನಾನು, ಪುನೀತ್ ಗೌಡ ಗುರು. ದಯವಿಟ್ಟು ದಯವಿಟ್ಟು ಒಂದು ಕಮೆಂಟ್, ಒಂದು ಲೈಕ್. ತುಂಬ ಚಿಕ್ಕವನು ಗುರು ನಾನು, ಏನೋ ತಪ್ಪು ಮಾತಾಡಿದ್ರೆ ದಯವಿಟ್ಟು ನಾನು ಕ್ಷಮಿಸ್ಬಿಟ್ಟು ನಿಮ್ಮ ಹೊಟ್ಟೆಗೆ ಹಾಕೊಂಬಿಡಿ ಗುರು. Please Guru, please Guru.